Chikkaballapur ವಿಧಾನಸಭಾ ಕ್ಷೇತ್ರಕ್ಕೆ ಮೊದಲ ಬಾರಿಗೆ ಶಾಸಕರಾದ ಪ್ರದೀಪ್ ಈಶ್ವರ್ ರಾಜ್ಯದಲ್ಲಿಯೇ ವಿನೂತನವಾದ ಕಾರ್ಯಗಳಾದ ನಗರ ಪ್ರದೇಶಕ್ಕೆ ನಮಸ್ತೆ Chikkaballapur, ಗ್ರಾಮೀಣ ಭಾಗಕ್ಕೆ ನಮ್ಮೂರಿಗೆ ನಮ್ಮ ಶಾಸಕರು ಕಾರ್ಯಕ್ರಮದ ಮೂಲಕ ಪ್ರತಿ ಗ್ರಾಮ ಹಾಗೂ ಪ್ರತಿ ಮನೆ ಭೇಟಿ ಮಾಡುವ ಮೂಲಕ ಮನೆ ಮಾತಾಗಿದ್ದಾರೆ. ಇಂದು Chikkaballapur ತಾಲೂಕು ಮಂಡಿಕಲ್ ಪಂಚಾಯಿತಿಯ ಮಂಡಿಕಲ್ ಮತ್ತು ಗುಂಡ್ಲಾ ಮಂಡಿಕಲ್ಗೆ ಭೇಟಿ ನೀಡುವ ಮೂಲಕ ಇಂದಿಗೆ 110 ಗ್ರಾಮಗಳ ಭೇಟಿ ಕಾರ್ಯಕ್ರಮ ಮುಗಿಸಿದ್ದಾರೆ. ಇಂದು ಭೇಟಿ ನೀಡಿದ ಗ್ರಾಮಗಳಲ್ಲಿ ಅಲ್ಲಿನ ಜನರ ಅಹವಾಲು ಸ್ವೀಕರಿಸಿ ಸಮಸ್ಯೆಗಳನ್ನು ಪಟ್ಟಿ ಮಾಡಿದರು. 1 ಕಿಲೋಮೀಟರ್ ದೂರದ ಸಿಸಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ ಮಂಡಿಕಲ್ ಮತ್ತು ಗುಂಡ್ಲಾ ಮಂಡಿಕಲ್ನಲ್ಲಿ ಸ್ಮಶಾನಕ್ಕೆ ಜಮೀನು ಕೇಳಿದ್ದಾರೆ. ಅದಕ್ಕೆ 2 ಎಕರೆ ಜಮೀನು ಮೀಸಲಿಡಲು ಅಧಿಕಾರಿಗಳಿಗೆ ತಿಳಿಸಿದ್ದು, ಸರ್ಕಾರಿ ಜಮೀನು ಎಲ್ಲಿದೆ ಪತ್ತೆ ಮಾಡಲು ತಿಳಿಸಿದ್ದೇನೆ. ಗುಂಡ್ಲಾ ಮಂಡಿಕಲ್ನಲ್ಲಿ ಶೌಚಾಲಯದ ಕೊರತೆ ನೀಗಿಸಲು ಸಾಮೂಹಿಕ ಶೌಚಾಲಯ ನಿರ್ಮಾಣಕ್ಕೆ ಯೋಜನೆ ರೂಪಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಮಂಚೇನಹಳ್ಳಿ ತಾಲೂಕು ನನಗೆ ಸೇರುವುದರಿಂದ ಅಧಿಕಾರಿಗಳ ಸಮಯ ನೋಡಿಕೊಂಡು ಭೇಟಿ ನೀಡುತ್ತಿದ್ದೇನೆ. ಗೌಡಗೆರೆ ಪಂಚಾಯಿತಿ ಬಂದರಹಳ್ಳಿ ಸಮಸ್ಯೆ ಆ ಊರಿಗೆ ಭೇಟಿ ಕೊಟ್ಟು ಬಗೆಹರಿಸುತ್ತೇನೆ. ಫೆಬ್ರವರಿ 2ಕ್ಕೆ ಗೌರಿಬಿದನೂರಿಗೆ ಸಿಎಂ ಸಿದ್ದರಾಮಯ್ಯ ಬರ್ತಿದ್ದಾರೆ. ಹಾಗಾಗಿ ಆ ಭಾಗದ ಅಧಿಕಾರಿಗಳು ಅಲ್ಲಿನ ಕಾರ್ಯಕ್ರಮಗಳಲ್ಲಿ ತುರ್ತಾಗಿ ತೊಡಗಿಸಿಕೊಂಡಿದ್ದಾರೆ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಭರದಿಂದ ಚಾಲನೆ ನೀಡಲಾಗುತ್ತಿದೆ. ಅದರ ಜೊತೆಗೆ ಜನರ ಮೂಲಭೂತ ಸೌಲಭ್ಯಗಳ ಕೊರತೆ ನೀಗಿಸಲು ಒತ್ತು ನೀಡಲಾಗುತ್ತಿದೆ ಎಂದರು.
ಸಮುದಾಯದ ಹೆಣ್ಮಗಳು ತೀರ್ಕೊಂಡಿದ್ರು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರಿದ್ದೀನಿ. ಅವರಿಬ್ಬರು ಮಕ್ಕಳು ವರ್ಲಕೊಂಡೆ ಶಾಲೆಯಲ್ಲಿ ಓದ್ತಿದ್ದಾರೆ ಆಲ್ರೆಡಿ. ಸೊ ಅವ್ರನ್ನ ಮತ್ತೆ ಆ ಶಾಲೆಗೆ ಅವ್ರಿಗೆ ಏನು ಬೇಕೋ ಅನುಕೂಲ ಮಾಡಿಸ್ತೀನಿ. ಅವ್ರು ನನ್ನ ಕೈಲಾಗಿದ್ದ ಆರ್ಥಿಕ ಸಹಾಯ ಮಾಡಿದ್ದೀನಿ. ನೆಕ್ಸ್ಟು ಒಂದು 3 ಜನ ಮಕ್ಕಳು, ಅವ್ರ ತಂದೆ ತೀರ್ಕೊಂಡಿದ್ರು. 3 ಜನ ಹೆಣ್ಮಕ್ಳು, ಅವ್ರ ತಾಯಿ ಪಾಪ 3 ಜನ ಹೆಣ್ಮಕ್ಳು ಸಾಕೋದು ಕಷ್ಟ ಆಗುತ್ತೆ. ಅದಕ್ಕೆ ಜೂನಲ್ಲಿ ಇಬ್ಬರು ಹೆಣ್ಮಕ್ಳನ್ನ ಇಲ್ಲೇ ಬೊಮ್ಮನಹಳ್ಳಿಯಲ್ಲಿ ನಮ್ದೊಂದು ಹಾಸ್ಟ್ಲ್ ಆಗ್ತಿದೆ, ಹಾಸ್ಟ್ಲಿಗೆ ಸೇರಿಸ್ತೀವಿ. ಇನ್ನೊಂದು ಮಗುನ ಅವ್ರ ಮನೆಯಲ್ಲೇ ಇಟ್ಕೊಂತೀವಿ ಅಂದ್ರು. ಅವ್ರಿಗೂ ಎಲ್ಲ ಆರ್ಥಿಕ ಸಹಾಯ ಮಾಡ್ತಾ ಇದ್ದೀರಿ. ಇನ್ನು ಒಂದು ಮಗುಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು, ಆ ಮಗುಗೆ ಡಾಕ್ಟರ್ಸ್ ಏನೋ ಅಂತ ಹೇಳಿದಾರೆ. ಆ ಮಗುಗೂ ನಮ್ಮ ಕೈಲಾಗಿದ್ದು ಮಾಡಿದೀವಿ. ಮತ್ತು ಇನ್ನೊಂದು ಮಗು, ಬಟ್ ಹಳ್ಳಿಗಳ ಕಡೆ ತುಂಬ ಕಷ್ಟ ಇದೆ. ಇವೆಲ್ಲ ಸಾರ್ಥಕದ ಕೆಲಸ ಅನ್ನಿಸ್ತಿದೆ, ಆಗಿದ್ದು ಮಾಡ್ತಾ ಇದ್ವಿ. ಹಳ್ಳಿಗಳಿಗೆ ಬಂದಾಗೆ ಇಷ್ಟೆಲ್ಲ ಗೊತ್ತು ನೋಡಿ. ಮಂಡಿಕಲ್ಲಲ್ಲಿ 2000 ಪಾಪ್ಯುಲೇಷನ್ ಇದೆ. ಆ ಊರಿಗೆ ಸ್ಮಶಾನಕ್ಕೆ ಜಾಗದ ಕೊರತೆ ಇದೆ. ಈಗ ನಾನು ಬಂದೆ, ತಹಸೀಲ್ದಾರ್ ಅವ್ರಿಗೆ ಡೈರೆಕ್ಷನ್ ಕೊಟ್ಟೆ, ತಹಸೀಲ್ದಾರ್ ಅವ್ರು DC ಅವ್ರಿಗೆ ಬರೀತಾರೆ, ನಾನು DC ಅವ್ರ ಹತ್ರ ಕೂತು ಸೈನ್ ಮಾಡಿಸ್ತೀನಿ. ಬಂದಿದ್ದಕ್ಕೆ ಇಂಥವೆಲ್ಲ ಅರಿವಿಗೆ ಬಂದಿದ್ದಲ್ಲ. ಇದು ನಮ್ಮೂರು ನಮ್ಮ ಶಾಸಕ ಇಂಪ್ಯಾಕ್ಟ್ ಇದೆ.
ಇದೇ ದಿನ ಗ್ರಾಮದಲ್ಲಿ ತಂದೆ ತೀರಿಕೊಂಡು ದುಃಖದಲ್ಲಿದ್ದ ಕುಟುಂಬಕ್ಕೆ ಸಾಂತ್ವನ ಹೇಳಿ ತಬಲೆಗಳಾದ 3 ಮಕ್ಕಳಿಗೆ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನ ನಿರ್ವಹಿಸುವುದಾಗಿ ತಿಳಿಸಿದರು. ಈ ವೇಳೆ ತಹಶೀಲ್ದಾರ್, ತಾಲೂಕು ಪಂಚಾಯಿತಿ ಇಒ ಹಾಗೂ ಕಾಂಗ್ರೆಸ್ ಮುಖಂಡರಾದ ಮಂಡಿಕಲ್ ಕುಪೇಂದ್ರ, ಎಸ್ಪಿ ಶ್ರೀನಿವಾಸ್, ನಾಗಭೂಷಣ್, ಶಂಕರ್ ಇತರೆ ಮುಖಂಡರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.